ನಮ್ಮ ಆನಂದ್ ಸೂರ್ಯ ಅಜ್ಜಿ ಆಟ ಆಡ್ತಾ ಕುಂತವ್ರೆ. ಆನಂದ್ ಸೂರ್ಯರ ಅಮ್ಮ ಚೇತನಮ್ಮ ತರಕಾರಿ ಪಲಾವ್ ಬಟಾಣಿ ಎಲ್ಲ ಹಾಕಿ ತರಕಾರಿ ಹಾಕಿ ಪಲಾವ್ ಮಾಡ್ತಾ ಐತೆ. ಆನಂದ್ ಸೂರ್ಯನೂ ಆನಂದ್ ಸೂರ್ಯರ ಅಜ್ಜಿ ಆಟ ಆಡ್ಕೊಂಡು ಕುಂತವ್ರು. ಇಬ್ರು ಆಟ ಆಡ್ತಾ ಇದ್ದಾರೆ. ಆಟ ನಮ್ಮ ಮನೆಯಾಗೆ ನಮ್ಮ ಆನಂದ್ ಸೂರ್ಯನ ಎತ್ಕೊಂಡ್ರೆ ನಮ್ಗೆ ಊಟ, ಇಲ್ಲ ಅಂದರೆ ಊಟ ಕೊಡಲ್ವಂತೆ ಅವರಮ್ಮ. ಅವರಮ್ಮ ನಮ್ಮನ್ನು ಆನಂದ್ ಸೂರ್ಯನ ಎತ್ಕೊಂಡು ಆಟ ಆಡಿಸ್ಕೊಂಡು ಕುತ್ಕೊಂಡ್ರೆ ಅವರಮ್ಮ ತಿಂಡಿ ಮಾಡಿಕೊಡ್ತೈತಂತೆ ನಮಗೆ. ಇಲ್ಲ ಅಂದರೆ ತಿಂಡಿ ಕೊಡಲ್ವಂತೆ, ತಿಂಡಿ ಕೊಡಲ್ವಂತೆ, ತಿಂಡಿ ಕೊಡಲ್ವಂತೆ, ತಿಂಡಿ ಕೊಡಲ್ವಂತೆ ಅವರಮ್ಮ. ಅಲ್ಲೇ ಬುವ್ವ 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 ನೀನನ್ನ ಬುವ್ವ ಎಲ್ಲಿ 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 ಬೂಮ್ ಬೂಮ್ ಭಜನೆ ಮಾಡು, ಭಜನೆ ಭಜನೆ. ಅಮ್ಮ ಅಮ್ಮ ಹೆಂಗೆ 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 ಇನ್ನೂ ಸರಿ ಅನ್ನ ಬೂ ಅನ್ನ. ರಾಮಚಿತ್ತ ಮಾಡೋದು ಹೆಂಗೆ? ರಾಮಚಿತ್ತ ಮಾಡು. ರಾಮಚಿತ್ತ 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 ರಾಮಚಿತ್ತ. ಸ್ವಾಮಿ ಜೋತ ಮಾಡು. ಸ್ವಾಮಿ ಜೋತ ಸ್ವಾಮಿ ಜೋತ ಸ್ವಾಮಿ ಜೋತ ಮಾಡು. ರಾಮಚಿತ್ತ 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 ರಾಮಚಿತ್ತ. ಸ್ವಾಮಿ ಜೋತ ಸ್ವಾಮಿ ಜೋತ. ಸ್ವಾಮಿಗೆ ದೇವ್ರಿಗೆ ನಮಸ್ಕಾರ ಆಗ್ತಾ ಐತೆ ನಮ್ಮ ಆನಂದ್ ಸೂರ್ಯ. ರಾಮಚಿತ್ತ ಮಾಡ್ತೈತೆ. ರಾಮಚಿತ್ತ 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 ರಾಮಚಿತ್ತ. ಓ ಆರ್ಸಿ ತಾತನ ಮೂತಿ ಹೆಂಗೈತೆ? ಆರ್ಸಿ ತಾತನ ಮೂತಿ ಎಲ್ಲಿ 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 ತೋರ್ಸು ತೋರ್ಸು. ಆರ್ಸಿ ತಾತನ ಮೂತಿ ಹೆಂಗಿರೋದು? ರಾಮಚಿತ್ತ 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 ರಾಮಚಿತ್ತ. ಆರ್ಸಿ ತಾತನ ಮೂತಿ ಹೆಂಗಿರೋದು? ಅಮ್ಮ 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 ಹಂಗೈತಾ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ, ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಆನಂದ್ ಸೂರ್ಯನ ಮೂತಿ ಹೆಂಗೈತೆ? ಎಲ್ಲಿ ಎಲ್ಲಿ ರಾಮಚೀತ ಮಾಡ್ತೈತೆ. ರಾಮಚೀತ ನಮ್ಮ ಆನಂದ್ ಸೂರ್ಯ ರಾಮಚೀತ ಮಾಡ್ತೈತೆ. ರಾಮಚೀತ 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 ರಾಮಚೀತ. ಓ ಮಾಡು. ರಾಮಚೀತ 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 ರಾಮಚೀತ. ಸ್ವಾಮಿ ಜೋತ ಸ್ವಾಮಿ ಜೋತ ಮಾಡು. ಸ್ವಾಮಿ ಜೋತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಶಿವಾಯ ನಮಃ. ಹ್ಞೂ ಹೇಳು, ಹ್ಞೂ ಭಜನೆ ಮಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ. ಸ್ವಾಮಿ ಜೋತ. ಅವ್ರ ತಾತ ದೇವ್ರ ಪೂಜೆ ಮಾಡುವಾಗ ಸರಿಗೆಲ್ಲ ಜೊತೆ ಕುಂಡ್ರಿಸ್ಕೊಂಡು ಸ್ವಾಮಿ ಜೋತ ಮಾಡಿಸುತ್ತೆ.
ಭಜನೆ ಮಾಡಿಸುತ್ತೆ, ಪೂಜೆ ಮಾಡಿಸುತ್ತೆ. ಅದನ್ನೇ ಎಲ್ಲ ಕಲ್ತ್ಕೊಂಡವನೇ ನಮ್ಮ ಆನಂದ್ ಸೂರ್ಯ. ಆಗ್ಲೇನೆ 1 ವರ್ಷ 2 ತಿಂಗಳು, 2.5 ತಿಂಗಳು ನಮ್ಮ ಆನಂದ್ ಸೂರ್ಯನಿಗೆ. ಎಲ್ಲ ಮಾಡ್ತೈತೆ, ಭಜನೆ ಮಾಡ್ತೈತೆ, ಆಗ್ಲೇನೆ ಸ್ವಾಮಿ ಜೋತ ಮಾಡ್ತೈತೆ. ರಾಮಚಿತ ರಾಮಚಿತ ಸ್ವಾಮಿ ಜೋತ ಮಾಡ್ತೈತೆ. ಸ್ವಾಮಿಗೆ ನಮಸ್ಕಾರ ಆಗ್ತೈತೆ, ದೇವರಿಗೆ ದೇವರಿಗೆ ಅಜ್ಜಯ್ಯನಿಗೆ ನಮಸ್ಕಾರ ಆಗ್ತೈತೆ. ಇವತ್ತು ರಂಗೋಲಿ ಹಾಕಿದ್ದೀವಿ ಶುಕ್ರವಾರ ಅಂತ. ಬಾಗಿಲಿಗೆಲ್ಲ ತೊಳೆದು ಕಲರ್ ಹಾಕಿ ರಂಗೋಲಿ ಹಾಕಿದ್ದೀವಿ. ಬಟಾಣಿ ಎಲ್ಲ ಹಾಕ್ಬಿಟ್ಟು ಬಟಾಣಿ ಬಾತ್ ಮಾಡಿದ್ದೀವಿ. ತರಕಾರಿ ಬಾತ್, ವೆಜಿಟೇಬಲ್ ಬಾತು, ಕ್ಯಾರೆಟು, ಹುರುಳಿಕಾಯಿ, ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ಇವತ್ತು ಟಿಫನ್ನು, ಬೆಳಗ್ಗೆ ಟಿಫನ್ನು ತರಕಾರಿ ಪಲಾವ್ ಮಾಡಿದ್ದೀವಿ. ರಾಮಚಿತ ರಾಮಚಿತ ಎಲ್ಲಿ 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 ರಾಮಚಿತ ಮೇಡಮ್ ಚಿನ್ನಿ. ರಾಮಚಿತ ರಾಮಚಿತ ರಾಮ ಸ್ವಾಮಿ ಜೋತ ಸ್ವಾಮಿ ಜೋತ ಮಾಡ್ತಾ ಇತ್ತು ನಮ್ಮ ಚಿನ್ನಮ್ಮ. ರಾಮಚಿತ ತಲೆಗೆಲ್ಲ ಎಣ್ಣೆ ಹಚ್ಚಿದ್ದೀವಿ, ಆಯಿಲ್ ಮಸಾಜ್ ಮಾಡಿದ್ದೀವಿ. ಈಗ ಸ್ನಾನ ಮಾಡಿಸ್ಬೇಕು. ತಿಂಡಿ ತಿಂದಿದೆ, ತಿಂದೈತೆ ನಮ್ಮ ಚಿನ್ನ ಮರಿ. ರಾಮಚಿತ ಮಾಡ್ತಾ ಐತೆ, ರಾಮಚಿತ ಮಾಡ್ತಾ ಐತೆ, ರಾಮ ಚಾಮಿ ಜೋತ ಮಾಡ್ತಾ ಐತೆ, ಚಾಮಿ ಜೋತ ಮಾಡ್ತಾ ಐತೆ. ರಾಮಚಿತ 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 ಚಾಮಿ ಜೋತ, ಚಾಮಿ ಜೋತ. ರಾಮಚಿತ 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 ರಾಮಚಿತ. ಅಮ್ಮ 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 ಅಮ್ಮ. ರಾಮಚಿತ ಮಾಡ್ತಾ ಇತ್ತಪ್ಪ ನಮ್ಮ ಮನೆ ಸೂರ್ಯ. ರಾಮಚಿತ ರಾಮಚಿತ ಸ್ವಾಮಿ ಜೋತ ಸ್ವಾಮಿ ಜೋತ. ರಾಮಚಿತ ರಾಮಚಿತ. ಡ್ಯಾನ್ಸ್ ಕೂದ್ಲು ಕೂದ್ಲು ಕೀಳ್ಬಿಡು.
ಏಯ್, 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 ಏಯ್.
ಕೂದ್ಲು ಕೀಳ್ಬಿಡು.
ಏಯ್, ಬಿಡು.
ಬಿಡು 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 ಬಿಡು. ಕೂದ್ಲು ಕೀಳ್ತಾನೆ ನಮ್ಮ ಮನೆ ಸೂರ್ಯ.
ಎರಡು
ದಿನಾ ಸಜೀವ ಎಲ್ಲ ಕೂದ್ಲು ಕಿತ್ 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 ಹಾಕಿದ್ದಾನೆ. ಎಷ್ಟು ತಲೆನ ಬೋಳಿಸ್ಕೋಬೇಕತ್ಲಾಗಿ ಕೂದ್ಲು ಕಿತ್ ಕಿತ್ ಹಾಕ್ತಾನೆ ನಮ್ಮ ಮನೆ ಸೂರ್ಯ. ಜೀವ ಎಲ್ಲನ ಕಿತ್ತಾಕಿದ್ದಾನೆ ನಮ್ಮ ಭಯ ಹೋಗ್ತದೆ ಹಂಗೆ. ಅಲ್ಲಡ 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 ಅಲ್ಲಡ. ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡು. ಎಲ್ಲಿ ಡ್ಯಾನ್ಸ್ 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 ಡ್ಯಾನ್ಸ್? ಹಾಂ, ಡ್ಯಾನ್ಸ್ ಮಾಡು, ಡ್ಯಾನ್ಸ್. ಎಲ್ಲಿ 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 ಡ್ಯಾನ್ಸ್ ಡ್ಯಾನ್ಸ್ ಮಾಡು.